ನಮ್ಮ ದೇಶದ ರೂಪಾಯಿ 58 ರೂಪಾಯಿ, 58 ರೂಪಾಯಿ. ಇವತ್ತು 83 ರೂಪಾಯಿ ಇದೆ, 83 ರೂಪಾಯಿ. ಎಲ್ಲಿ ಮಾಡಿದ್ರಿ ನೀವು ನರೇಂದ್ರ ಮೋದಿ ಅವರೇ? ನೀವು ಯೋಚನೆ ಮಾಡಬೇಕು. ನರೇಂದ್ರ ಮೋದಿಯವರು ಈ ದೇಶವನ್ನ ಮುನ್ನಡೆಸಿದ್ದೇನೆ, ಅಭಿವೃದ್ಧಿಪಡಿಸಿದ್ದೇನೆ ಅಂತ ಹೇಳ್ತಾರೆ. ಏನಾದ್ರು ಅಭಿವೃದ್ಧಿ ಆಗಿದೆಯಾ? ಹುಬ್ಬಳ್ಳಿ ಧಾರವಾಡ ಅಭಿವೃದ್ಧಿ ಆಗಿದೆಯಾ? ಮಾಡ್ಲಿಕ್ಕೆ ಆಗ್ಲಿಲ್ಲ. ಏನಾದರೂ ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಏನಾದ್ರು ಸಹಾಯ ಮಾಡಿದಾರಾ? ಅವರ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಿದೆಯಾ? ಅವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸ ಆಗಿದೆಯಾ? ಆಗ್ಲಿಲ್ಲ. ಇದರಿಂದ ಸಾಮಾನ್ಯ ಜನ, ಬಡವರು, ಮಧ್ಯಮ ವರ್ಗದ ಜನ ಜೀವನ ಮಾಡೋದೇ ಕಷ್ಟ ಆಯಿತು. ಈ ಕಷ್ಟದ ಪರಿಸ್ಥಿತಿನಲ್ಲಿ ನಾವು ಕಳೆದ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡೋದು, ಅದ್ರ ಜೊತೆಗೆ ಮ್ಯಾನಿಫೆಸ್ಟೋನು ಕೂಡ ಬಿಡುಗಡೆ ಮಾಡೋದು. ಆ 5 ಗ್ಯಾರಂಟಿಗಳು ನಾವು ಈ ವರ್ಷನೇ ಅಧಿಕಾರಕ್ಕೆ ಬಂದ ತಕ್ಷಣನೇ ಅವುಗಳನ್ನು ಜಾರಿ ಕೊಡ್ತೀವಿ ಅಂತ ಹೇಳೋದು. ಮೇ 20ನೇ ತಾರೀಕು 2023 ನಾವು ಅಧಿಕಾರಕ್ಕೆ ಬಂದದ್ದು. ನೇರವಾಗಿ ಕಂಠೀರವ ಸ್ಟೇಡಿಯಂನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿ, ಕ್ಯಾಬಿನೆಟ್ ಹೋಗಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಎಲ್ಲ 5 ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡ್ತೀವಿ ಅಂತೇಳಿ ಅವತ್ತೇ ಆದೇಶ ಮಾಡೋದು. 5 ಗ್ಯಾರಂಟಿಗಳನ್ನು ಕೂಡ ಅವತ್ತೇ ಮಾಡ್ತೀವಿ ಅಂತ ಮಾಡೋದು. ಮೇ 20ನೇ ತಾರೀಕು ಅಧಿಕಾರಕ್ಕೆ ಬಂದು ಜೂನ್ 11ನೇ ತಾರೀಕು ವಿಧಾನಸೌಧ ಮುಂಭಾಗದಲ್ಲಿ ಶಕ್ತಿ ಯೋಜನೆಗೆ ಚಾಲನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡೋದು. ಅವತ್ತಿನಿಂದ ಜೂನ್ 11ರಿಂದ ಇವತ್ತಿನವರೆಗೆ 195 ಕೋಟಿ ಮಹಿಳೆಯರು ಫ್ರೀಯಾಗಿ ಸರ್ಕಾರಿ ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ. ಮಾಡಿದಿರಾ ಇಲ್ಲ? ಮಾಡಿದಿರಾ ಇಲ್ವೇನಮ್ಮ? 195 ಕೋಟಿ ಮಹಿಳೆಯರು ಫ್ರೀಯಾಗಿ ಅವರು ಟಿಕೆಟ್ ತಗೊಳ್ಬೇಕಾಗಿದ್ದಂಥ ದುಡ್ಡು ಅವ್ರಿಗೆ ಉಳಿತಾಯ ಆಯಿತು. ಅನ್ನಭಾಗ್ಯ ಕಾರ್ಯಕ್ರಮ ನಾನು ಮುಖ್ಯಮಂತ್ರಿಯಾಗಿರುವಾಗ ಹಿಂದೆ 7 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತಾ ಇದ್ದೆ. 7 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತಾ ಇದ್ದೆ. ಅದನ್ನ ಯಡಿಯೂರಪ್ಪ ಮುಖ್ಯಮಂತ್ರಿ ಆದ್ಮೇಲೆ 7 ಕೆಜಿಯಿಂದ 5 ಕೆಜಿಗೆ ನಿಲ್ಲಿಸಿದ್ರು. ನಿಮ್ಮೂರಿನವರೇ ಆದಂತ ಬಸವರಾಜ ಬೊಮ್ಮಾಯಿ ಅವರು ಕೂಡ 5 ಕೆಜಿನೇ ಕೊಡ್ತಕ್ಕಂಥದ್ದನ್ನು ಮುಂದುವರಿಸಿದ್ರು. 7 ಕೆಜಿ ಮಾಡಲೇ ಇಲ್ಲ. ನಾನು ವಿಧಾನಸೌಧದಲ್ಲಿ ಹೇಳಿದೆ, ಮಿಸ್ಟರ್ ಯಡಿಯೂರಪ್ಪನವರೇ, ನೀವು ಬಡವರು ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ಮಾಡಬೇಡಿ. 7 ಕೆಜಿ ಅಕ್ಕಿ ಕೊಟ್ರೆ ಆಕಾಶ ಏನ್ ಬಿದ್ದೋಗಲ್ಲ, ಸರ್ಕಾರದಲ್ಲಿ ಹಣ ಬಹಳಷ್ಟು ಏನು ಖರ್ಚಾಗೋದಿಲ್ಲ, ಕೊಡ್ರಿ ಅಂತ ಹೇಳಿದೆ. ಅವರು ಒಪ್ಪಲೇ ಇಲ್ಲ. ಅದರಿಂದ ಈ ಅನ್ನಭಾಗ್ಯ ಕಾರ್ಯಕ್ರಮ ನಾವು ಅಧಿಕಾರಕ್ಕೆ ಬಂದ್ರೆ 5 ಕೆಜಿ ಜೊತೆಗೆ ಇನ್ನೂ 5 ಕೆಜಿ ಹೆಚ್ಚು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದವ್ರನ್ನ ಕರೆದು ಕೇಳಿದೆ ನಾನು, ಏನ್ರಿ ಅಕ್ಕಿ ಕೊಡಕ್ ಸಾಧ್ಯನಾ ಅಂತ. ಅವ್ರು ಹೇಳಿದ್ರು, ಅಕ್ಕಿ ಕೊಡ್ತೀವಿ ಸರ್, ನಮ್ಮ ಹತ್ರ ದಾಸ್ತಾನಿದೆ, ನಮ್ಗೆ ಪುಕ್ಕಟೆ ಕೊಡಬೇಡಿ, 1 ಕೆಜಿ ಅಕ್ಕಿಗೆ 34 ರೂಪಾಯಿ ಕೊಡ್ತೀವಿ, ನೀವು ಎಷ್ಟು ನಿಗದಿ ಮಾಡ್ತೀರಿ ಅಷ್ಟು ಕೊಡ್ತೀವಿ ಅಂತ ಹೇಳಿದಾಗ ಅವ್ರು ಒಪ್ಕೊಂಡು ಕೊಡ್ತೀವಿ ಅಂತ ಹೇಳಿ ಪತ್ರನೂ ಕೂಡ ನಮಗ್ ಕೊಟ್ಟರು, ಅದಾದ್ಮೇಲೆ 3 ದಿನದಲ್ಲಿ ಹೇಳ್ತಾರೆ ಅಕ್ಕಿ ಕೊಡಕ್ಕಾಗಲ್ಲ. ಯಾಕಪ್ಪ ಅಂತಂದ್ರೆ ನಮಗೆ ಮೇಲಿನಿಂದ ಆದೇಶ ಇದೆ. ಈ ಆದೇಶ ಕೊಟ್ಟವ್ರು ಯಾರು? ಈ ಆದೇಶ ಕೊಟ್ಟವರು ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ. ಪ್ರಹ್ಲಾದ್ ಜೋಶಿ ಅವರು ಕೊಡಿಸ್ಲಿಕ್ಕೆ ಸಾಧ್ಯ ಆಯ್ತಾ? ನಿಮ್ಮ MP, ಕೇಂದ್ರದಲ್ಲಿ ಮಂತ್ರಿ ಅಕ್ಕಿ ಕೊಡಿಸ್ಲಿಕ್ಕೆ ಸಾಧ್ಯ ಆಯ್ತಾ? ನರೇಂದ್ರ ಮೋದಿ ಅವರ ಕೈಲಿ ಹೇಳಿ ಅಕ್ಕಿ ಕೊಡೋಣ, ಬಡವರು ಕೊಡ್ತಾ ಇದ್ದಾರೆ, ಅವರು 3 ಹೊತ್ತು ಊಟ ಮಾಡ್ಲಿ ಅಂತೇಳಿ ಕೊಡ್ತಾ ಇದ್ದಾರೆ, ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಕೊಡೋಣ ಅಂತೇಳಿ ಕೊಡಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆಮೇಲೆ ನಾವು ತೀರ್ಮಾನ ಮಾಡೋದು, ಅಕ್ಕಿ ಬದಲಾಗಿ ದುಡ್ಡು ಕೊಡೋಣ ಅಂತೇಳಿ ತೀರ್ಮಾನ ಮಾಡೋದು. 1 ಕೆಜಿ ಅಕ್ಕಿಗೆ 34 ರೂಪಾಯಿನಂತೆ 5 ಕೆಜಿ ಅಕ್ಕಿಗೆ 170 ರೂಪಾಯಿ, 170 ರೂಪಾಯಿ ಪ್ರತಿಯೊಬ್ಬರಿಗೆ 170 ರೂಪಾಯಿ ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡೋದು. ಈಗ 170 ರೂಪಾಯಿ ಬರ್ತಾ ಇದೆಯಾ ಇಲ್ಲ? 170 ರೂಪಾಯಿ ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡೋದು. ಅಕ್ಕಿ ಸಿಕ್ಕವರೆಗೆ ಮಾತ್ರ ಇದು ತಾತ್ಕಾಲಿಕ. ಅಕ್ಕಿ ಸಿಕ್ಕಿದ ಮೇಲೆ ಇನ್ನೂ 5 ಕೆಜಿ ಅಕ್ಕಿಯನ್ನು ಕೊಡ್ತೇವೆ.
ಅದು 170 ರೂಪಾಯಿ ನಂತೆ 5 ಜನ ಒಂದು ಕುಟುಂಬದಲ್ಲಿ ಇದ್ರೆ 850 ರೂಪಾಯಿ ಸಿಗ್ತದೆ. 850 ರೂಪಾಯಿ ಸಿಗ್ತದೆ. ಗೃಹಲಕ್ಷ್ಮಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಇದನ್ನ ಆಗಸ್ಟ್ ತಿಂಗಳಲ್ಲಿ ಜಾರಿ ಕೊಟ್ಟು ಈಗ ಮನೆ ಯಜಮಾನಿಗೆ ಅವ್ರಿಗೆ ಬೇರೆ ಬಾಬ್ಗಳಿಗೆ ಖರ್ಚು ಮಾಡಲಿಕ್ಕೆ ತಿಂಗಳಿಗೆ 2,000 ರೂಪಾಯಿ, 2,000 ರೂಪಾಯಿ ಬರ್ತಾ ಇದೆಯಾ ಇಲ್ಲ ನಿಮ್ಗೆ? ಯಾರು ಕೈ ಎತ್ತಿ ನೋಡೋಣ. ಎಸ್, 2,000 ರೂಪಾಯಿ ಕೊಡ್ತಕ್ಕಂಥ ತೀರ್ಮಾನ ಮಾಡಿದೀವಿ. ಅದು 2,000 ರೂಪಾಯಿ ಉಳಿತಾಯ ಆಗತ್ತೆ. ಗೃಹ ಜ್ಯೋತಿ, ಗೃಹ ಜ್ಯೋತಿ 200 ಯೂನಿಟ್ ವರೆಗೆ ಫ್ರೀಯಾಗಿ ಕರೆಂಟ್, ಬಿಲ್ ಯಾರು ಕೊಡಬೇಕಾಗಿಲ್ಲ, ಬಿಲ್ ಯಾರು ಕೊಡಬೇಕಾಗಿಲ್ಲ. 200 ಯೂನಿಟ್ ವರೆಗೆ ಸಾಮಾನ್ಯವಾಗಿ 100ಕ್ಕೆ 90% ಜನ 200 ಯೂನಿಟ್ ಒಳಗಡೆನೆ ಖರ್ಚು ಮಾಡ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ 200 ಯೂನಿಟ್ ಕೊಟ್ಟಿರೋದ್ರಿಂದ ಇವತ್ತು ಆ ದುಡ್ಡು ಕೂಡ ಉಳಿತಾಯ ಆಗ್ತಾ ಇದೆ. ಯುವ ನಿಧಿ ಕಾರ್ಯಕ್ರಮ ಯಾರು 22, 23ರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರಿಗೆ ಕೆಲಸ ಸಿಕ್ಕಿರೋದಿಲ್ಲ 6 ತಿಂಗಳಲ್ಲಿ, ಅಂಥವರಿಗೆ ನಿರುದ್ಯೋಗಿ ಪದವೀಧರರಿಗೆ ತಿಂಗಳಿಗೆ 3,000 ರೂಪಾಯಿ, ನಿರುದ್ಯೋಗಿ ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ ಇದನ್ನು ಕೂಡ ಕೊಡಲಿಕ್ಕೆ ಪ್ರಾರಂಭ ಮಾಡೋದು. ನಾವು ಏನ್ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡ್ತೀವಿ ಅಂತ ಹೇಳಿದೋ, ನಾವು ಅಧಿಕಾರಕ್ಕೆ ಬಂದ 8 ತಿಂಗಳಲ್ಲಿ ಸಂಪೂರ್ಣವಾಗಿ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ಮಾಡೋದು. ಇವತ್ತು ಪ್ರತಿ ಕುಟುಂಬ ಸುಮಾರು 1,20,000 ಕುಟುಂಬಗಳು, 1,20,00,000 ಕುಟುಂಬಗಳು ಪ್ರತಿ ತಿಂಗಳು ಕೂಡ 5,000 ರಿಂದ 6,000 ರೂಪಾಯಿ ಪಡೀತಾ ಇದ್ದಾರೆ. 5,000 ರಿಂದ 6,000 ರೂಪಾಯಿ ಪಡೀತಾ ಇದ್ದಾರೆ. ಮತ್ತೆ ಯಾರು ಮಧ್ಯವರ್ತಿಗಳಿಲ್ಲ, ನೇರವಾಗಿ ಅವರ ಅಕೌಂಟ್ಗಳಿಗೆ ತಲುಪಿಸ್ತಾ ಇದ್ದೀವಿ, ಅವರ ಅಕೌಂಟ್ಗಳಿಗೆ ತಲುಪಿಸ್ತಾ ಇದ್ದೀವಿ. ಇದು ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಸಾಧನೆಗಳು. ಯಾಕೆ ಕೊಡ್ತಾ ಇದ್ದೀವಿ ಅಂತಂದ್ರೆ, ಬಡವರಿಗೆ ಶಕ್ತಿ ಬರಬೇಕು, ಬಡವರು ಬಡತನದ ರೇಖೆಯಿಂದ ಮೇಲಕ್ಕೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ, ಈ ಕಾರ್ಯಕ್ರಮವನ್ನ ನಾವು ಜಾರಿಗೆ ತಂದಿರತಕ್ಕಂಥದ್ದು. ಇವತ್ತು ಅಗತ್ಯ ವಸ್ತುಗಳ ಬೆಲೆಗಳು ಗಗನಕ್ಕೋಗಿರೋದ್ರಿಂದ ರೈತರು ಮತ್ತು ಬಡವರು ಜೀವನ ಮಾಡಲಿಕ್ಕೆ ಕಷ್ಟ ಆಗಿದೆ. ಅದಕ್ಕೋಸ್ಕರವಾಗಿ ಈ 5 ಗ್ಯಾರಂಟಿಗಳನ್ನ ಜಾರಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೀವಿ. ಇದನ್ನ ನರೇಂದ್ರ ಮೋದಿಯವರು ಅಪಹಾಸ್ಯ ಮಾಡಿದ್ರು. ರಾಜಸ್ಥಾನದಲ್ಲಿ ಒಂದ್ಸಾರಿ ಮಾತಾಡ್ತಾ ಹೇಳಿದ್ರು, ಈ 5 ಗ್ಯಾರಂಟಿಗಳನ್ನ ಜಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, Siddaramaiah ನವರು ಸುಳ್ಳು ಹೇಳಿದ್ದಾರೆ, DK Shivakumar ಅವರು ಸುಳ್ಳು ಹೇಳಿದ್ದಾರೆ ಅಂತ ಹೇಳಿದ್ರು. ಒಂದು ವೇಳೆ ಜಾರಿ ಮಾಡಿದ್ರೆ ಕರ್ನಾಟಕ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ, ಟ್ರೆಜರಿ ಖಾಲಿ ಆಗ್ಬಿಡ್ತದೆ ಅಂತ ಹೇಳಿದ್ರು. ನಾನು ಹೇಳಿದೆ, ಟ್ರೆಜರಿನೂ ಖಾಲಿ ಆಗಲ್ಲ, ಈ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ಮಾಡ್ತೀವಿ ಅಂತೇಳಿ ಉತ್ತರ ಕೊಟ್ಟು ಇವತ್ತು ಜಾರಿ ಮಾಡಿದ್ದೀವಿ. ಜಾರಿ ಮಾಡಿದ ಮೇಲೆ ಸುಮಾರು 36,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ 23-24ನೇ ವರ್ಷದಲ್ಲಿ 36,000 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದ್ದೀವಿ. ಕರ್ನಾಟಕದಲ್ಲಿ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿಲ್ಲ. ಇದನ್ನ ನರೇಂದ್ರ ಮೋದಿ ಅವರು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಸುಮಾರು ರೈತರು, ಬಡವರು, ದಲಿತರು, ಹಿಂದುಳಿದವರು ಇವರೆಲ್ಲರೂ ಕೂಡ ಇವತ್ತು ಇವುಗಳ ಲಾಭವನ್ನ ಪಡೀತಾ ಇರ್ತಕ್ಕಂಥದ್ದನ್ನ ಕರ್ನಾಟಕದಲ್ಲಿ ಬಹುಶಃ ಇಲ್ಲಿ ಬಂದಿರತಕ್ಕಂಥ ಜನರು ಕೂಡ ಪಡಿತಾ ಇದ್ದೀರಿ ಅಂತಕ್ಕಂಥ ಮಾತುಗಳನ್ನ ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಕರ್ನಾಟಕ ಸರ್ಕಾರ ಇದು ಈ 5 ವರ್ಷಗಳು ಈಗ ಬಿಜೆಪಿಯವರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಟೀಕೆ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಈ ಗ್ಯಾರಂಟಿ ಯೋಜನೆಗಳು ಪಾರ್ಲಿಮೆಂಟ್ ಎಲೆಕ್ಷನ್ ಆಗೋವರೆಗೂ ಮಾತ್ರ, ಆಮೇಲೆ ನಿಲ್ಲಿಸ್ಬಿಡ್ತಾರೆ. ಇದು ಹಸಿ ಸುಳ್ಳು, ಹಸಿ ಸುಳ್ಳು. ಕಾಂಗ್ರೆಸ್ ಸರ್ಕಾರ ಯಾವ ಕಾರಣಕ್ಕೂ ಕೂಡ ಈ ಗ್ಯಾರಂಟಿಗಳನ್ನು ನಾವು ಜಾರಿ ಮಾಡಿದ್ದೀವಿ, 5 ವರ್ಷನೂ ಕೂಡ ಜಾರಿ ಮಾಡೇ ಮಾಡ್ತೀವಿ, ಬಡವರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಿಮ್ಮನ್ನ ದಾರಿ ತಪ್ಪಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿಯವರು ಇತ್ತೀಚಿನ ದಿನಗಳಲ್ಲಿ ಅವರ ಕುರ್ಚಿ ಘನತೆಗೆ ತಕ್ಕಂತೆ ಮಾತಾಡ್ತಾ ಇಲ್ಲ. ಏನೇನೋ ಬಾಯಿ ಬಂದಾಗೆಲ್ಲ ಮಾತಾಡ್ತಾ ಇದ್ದಾರೆ. ಬಹುಶಃ ಅವರು RSSನವರು ಅಂತಕ್ಕಂಥದ್ದನ್ನ ತೋರ್ಪಡಿಸ್ಕೊತಾ ಇದ್ದಾರೆ. ಅವರು ಮಾತಾಡ್ತಕ್ಕಂಥ ಮಾತುಗಳು RSSನ ಭಾಷಣಗಳು, RSSನ ಭಾಷಣಗಳು. ಈಗ ದಲಿತರಿಗೆ, ಹಿಂದುಳಿದವರಿಗೆ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನ ಮುಸಲ್ಮಾನರು ಕೊಟ್ಬಿಡ್ತಾರೆ, ಮುಸಲ್ಮಾನರು ಕೊಟ್ಬಿಡ್ತಾರೆ. ಬಹುಶಃ ಅವರಿಗೆ ಕಾನ್ಸ್ಟಿಟ್ಯೂಷನ್ ಗೊತ್ತಾಗಿದೆಯೋ ಇಲ್ಲೋ ಗೊತ್ತಿಲ್ಲ, ಅಥವಾ ಯಾರು ಓದ್ಕೊಂಡಿದ್ದಾರೋ ಇಲ್ಲೋ ಗೊತ್ತಿಲ್ಲ. ಈ ಕರ್ನಾಟಕದಲ್ಲಿ 4% ಮುಸ್ಲಿಮರಿಗೆ ಮೀಸಲಾತಿ ಕೊಡಬೇಕು ಅಂತೇಳಿ ಚಿನ್ನಪ್ಪ ರೆಡ್ಡಿ ಆಯೋಗದ ವರದಿಯ ಆಧಾರದ ಮೇಲೆ ತೀರ್ಮಾನ ಆಗಿರ್ತಕ್ಕಂಥದ್ದು. ಇದು 2000 ಮೊಯ್ಲಿಯವರು ಇದ್ದಂಥ ಕಾಲದಲ್ಲೇ ಇದು ತೀರ್ಮಾನ ಆಯಿತು. ಆಮೇಲೆ ದೇವೇಗೌಡರು ಮುಖ್ಯಮಂತ್ರಿ ಆಗಿರುವಾಗ, ನಾನು ಹಣಕಾಸು ಮಂತ್ರಿ ಆಗಿರುವಾಗ ಇದಕ್ಕೆ ಆದೇಶ ಆಯಿತು. ಅವತ್ತಿನಿಂದ ಇವತ್ತವರೆಗೆ ಇದೆ. ಇವತ್ತು ಪ್ರಶ್ನವರು ನನಗೆ ಒಂದು ಪ್ರಶ್ನೆ ಕೇಳಿದ್ರು, ನೀವು ಹಿಂದೂ ಮುಸ್ಲಿಮರಿಗೆ, ಮುಸಲ್ಮಾನರಿಗೆ 4% ಮೀಸಲಾತಿ ಕೊಟ್ಬಿಟ್ಟಿದ್ದೀರಿ ಕರ್ನಾಟಕದಲ್ಲಿ ಅಂತ ಹೇಳಿದ್ರು. ಇವರು ಬಿಜೆಪಿಯವರು ಆ 4% ಮೀಸಲಾತಿಯನ್ನು ರದ್ದು ಮಾಡಿದ್ರು. ಬಸವರಾಜ ಬೊಮ್ಮಾಯಿ ಇರುವಾಗ ಅದನ್ನು ರದ್ದು ಮಾಡಿದ್ರು. ಅದನ್ನು ರದ್ದು ಮಾಡಿದ್ರ ಮೇಲೆ ಸುಪ್ರೀಂ